ಒಂದಾನೊಂದು ಪುಟ್ಟ ಹಳ್ಳಿಯಲ್ಲಿ ಇಬ್ಬರು ಅಣ್ಣ ತಮ್ಮ ಇದ್ದರು. ಅಣ್ಣ ಪರಮ ಸಾತ್ವಿಕ ದೈವಭಕ್ತ ಆಗಿದ್ದ. ಇಡೀ ಹಳ್ಳಿಯೇ ಇವನನ್ನು ಗೌರವದಿಂದ ಕಾಣ್ತಿತ್ತು. ಬೆಳಗಿನ ಜಾವ ಹೊತ್ತು ಮೂಡೋ ಮುಂಚೆನೇ ಎದ್ದು ಒಂದಿಷ್ಟು ಅಂಬ್ಲಿ ಬೇಯಿಸ್ತಿದ್ದ. ಅದರಲ್ಲಿ ಅರ್ಧ ಭಾಗವನ್ನು ಒಂದಿಷ್ಟು ಉಪ್ಪು ಹಾಕಿ ಕುಡಿತಾ ಇದ್ದ. ಮಿಕ್ಕ ಅರ್ಧ ಭಾಗಕ್ಕೆ ಉಪ್ಪು, ಖಾರ, ಒಂದಿಷ್ಟು ಈರುಳ್ಳಿ ಚೂರು ಹಾಕ್ತಿದ್ದ. ಮುಂಚಿನ ದಿನ ಮಾಡಿಟ್ಟ ನಾಲ್ಕು ರೊಟ್ಟಿ ಮತ್ತು ಇವತ್ತು ಮಾಡಿದ ಅಂಬ್ಲಿ ಬುತ್ತಿನ ಕಟ್ಟಿಕೊಂಡು ಹೊಲಕ್ಕೆ ಹೋಗ್ತಿದ್ದ. ಹಿಂದೆ ಸತ್ತಂಥ ಅವ್ರ ತಂದೆ ತನ್ನ ಆಸ್ತಿಯನ್ನು ಸಮಪಾಲು ಮಾಡಿ ಇಬ್ಬರೂ ಗಂಡು ಮಕ್ಕಳಿಗೆ ಹಂಚಿದ್ದ. ಆದರೆ ಹಿರಿಯಣ್ಣ ತನ್ನ ಪಾಲಿಗೆ ಬಂದಿದ್ದ ಆ ಆಸ್ತಿಯ ನೆಲವನ್ನು ತುಂಬ ಪ್ರೀತಿಯಿಂದ ಗೌರವದಿಂದ ಉಳುಮೆ ಮಾಡ್ತಾ ಇದ್ದ. ಅದರಲ್ಲಿ ಒಳ್ಳೆಯ ಫಸಲನ್ನು ತಗೋತಿದ್ದ. ದಿನಾ ಬೆಳಗಿನ ಜಾವ ಎದ್ದು ಅಡುಗೆ ಮಾಡಿಕೊಂಡು ತೋಟಕ್ಕೆ ಹೋಗಿ ಅಲ್ಲಿ ಚೆನ್ನಾಗಿ ದುಡಿದು ಸಂಜೆ ಮತ್ತೆ ಮನೆಗೆ ಬಂದು ಸ್ನಾನ ಮಾಡಿ ಊರ ಹೊರಗಡೆ ಇರೋ ದೇವಾಲಯಕ್ಕೆ ಹೋಗ್ತಿದ್ದ. ಅಲ್ಲಿ ಹೋಗಿ ಏಕ್ತಾರಿನ ಹಿಡ್ಕೊಂಡು ಬಾರಿಸ್ತಾ ಮಧುರವಾಗಿ ಭಕ್ತಿಗೀತೆಗಳನ್ನು ಹಾಡ್ತಿದ್ದ. ಹಾಡಿ ಆದಮೇಲೆ ಮತ್ತೆ ಮನೆಗೆ ಬರ್ತಿದ್ದ. ಹೀಗೆ ಅಣ್ಣನ ದಿನಚರಿ ನಡೀತಾ ಇತ್ತು. ಆದರೆ ಅವನ ತಮ್ಮ ಹಾಗಿರಲಿಲ್ಲ. ಅವನು ಚಿಕ್ಕ ಪ್ರಾಯದಲ್ಲೇ ಕೆಟ್ಟ ನಡತೆಯನ್ನು ರೂಢಿಸ್ಕೊಂಡಿದ್ದ. ಹಾಗೆ ಒಬ್ಬ ಶಿಸ್ತಿಲ್ಲದೆ ಇರೋ ಬಜಾರಿ ಹೆಣ್ಮಗಳನ್ನು ಮದುವೆ ಆಗಿದ್ದ. ಅವಳಿಗೆ ಎಷ್ಟು ಹಣ ಇದ್ದರೂ ಸಾಲ್ತಾನೇ ಇರಲಿಲ್ಲ. ಮತ್ತು ಗಂಡ ಹೆಂಡತಿ ಇಬ್ಬರೂ ಸೋಂಬೇರಿಗಳು, ಮೈ ಮುರಿದು ದುಡಿತಾ ಇರಲಿಲ್ಲ. ದುಡಿಯೋದು ಅಂದರೆ ಇವ್ರಿಗೆ ಆಗ್ತಾನೇ ಇರಲಿಲ್ಲ. ಈ ಬಜಾರಿ ಹೆಣ್ಣಿಗೆ ಈ ತನ್ನ ಗಂಡನ ಅಣ್ಣ ಇದ್ದಾನಲ್ಲ, ಅವನ ಮೇಲೆ ಕಣ್ಬಿತ್ತು. ಏನವನು ಅಷ್ಟೊಂದು ಸ್ಥಿತಿವಂತನಾಗಿದ್ದಾನೆ, ನಮ್ಮ ಹತ್ರ ನೋಡಿದರೆ ದುಡ್ಡೇ ಇಲ್ಲ, ಅವನನ್ನು ಹೆಂಗಾದರೂ ಮಾಡಿ ಬಲೆಗೆ ಹಾಕ್ಕೊಂಡ್ರೆ ನಾವು ಶ್ರೀಮಂತರಾಗ್ಬೋದು ಅಂಥೇಳಿ ಅವಳು ಕೆಟ್ಟ ಯೋಚನೆ ಮಾಡಿದ್ಲು. ಆದರೆ ಹಿರಿ ಅಣ್ಣ ಮಾತ್ರ ಈ ಹೆಣ್ಮಗಳನ್ನು ಕಣ್ಣೆತ್ತಿ ಕೂಡ ನೋಡ್ತಾ ಇರಲಿಲ್ಲ. ಆಗ ಇವಳಿಗೆ ರೋಷ ಉಕ್ಕಿ ಬಂತು, ಅವನ ಮೇಲೆ ದ್ವೇಷ ಬಂತು. ಒಂದಿನ ಏನು ಮಾಡ್ತಾಳೆ ಅಂದರೆ, ತನ್ನ ಗಂಡ ಮನೆಗೆ ಬರೋ ಹೊತ್ತಲ್ಲಿ ತನ್ನ ಮೈ ಮೇಲಿದ್ದ ಬಟ್ಟೆಗಳನ್ನು ಪರಪರ ಅಂತ ಹರ್ಕೊಂಡು, ತಲೆ ಕೂದಲನ್ನೆಲ್ಲ ಕೆರ್ಕೊಂಡು, ಮತ್ತೆ ಉಗುರುಗಳಿಂದ ಮೈ ಮುಖ ಎಲ್ಲ ಪರ್ಚ್ಕೊಂಡು ಓ ಅಂತ ಅಳಕ್ಕೆ ಶುರು ಮಾಡಿದ್ಲು. ಅಯ್ಯಯ್ಯೋ, ಎಂಥ ಕಾಲ ಬಂತಪ್ಪ, ಮಗಳಂತಿರೋ ತಮ್ಮನ ಹೆಂಡ್ತಿ ಮೇಲೆ ಕೈ ಹಾಕೋದೆ, ಅಯ್ಯೋ ನಾನು ಸತ್ತಾದರೂ ಹೋಗ್ಬೇಕಾಗಿತ್ತಲ್ಲಪ್ಪ ದೇವ್ರೇ, ನನ್ನ ಪತಿಗೆ ನನ್ನ ಮುಖ ಹೇಗೆ ತೋರಿಸ್ಲಿ, ನನ್ನ ಗಂಡ ಬಂದರೆ ನಾನು ಏನು ಹೇಳಲಿ, ಅಯ್ಯಯ್ಯೋ ಅಯ್ಯಯ್ಯೋ ಅಂತ ಕೂಗಕ್ಕೆ ಶುರು ಮಾಡಿಬಿಡ್ತಾಳೆ. ಅಷ್ಟೊತ್ತಿಗೆ ಅವಳ ಗಂಡ ಮನೆಗೆ ಬರ್ತಾನೆ. ಇದನ್ನು ನೋಡಿ ಆ ಮೂರ್ಖ ತಮ್ಮನಿಗೆ ತುಂಬ ಸಿಟ್ಟು ಬರುತ್ತೆ. ಕೋಪದಿಂದ ಯೋಚನೆ ಮಾಡೋದನ್ನು ವಿವೇಚನೆ ಕಳ್ಕೊಂಡಂಥ ಅವನ ತಮ್ಮ ಅಲ್ಲೇ ಮನೆ ಹತ್ರ ಇದ್ದಂಥ ಒಂದು ಕತ್ತಿಯನ್ನು ಎತ್ಕೊಂಡು ಅಣ್ಣನ ಹೊಲಕ್ಕೆ ಓಡ್ತಾನೆ. ಅಣ್ಣನಿಗೆ ಪಾಪ ಇದ್ಯಾವುದು ಗೊತ್ತಿರಲಿಲ್ಲ. ಅವನು ತನ್ನ ಹೊಲದಲ್ಲಿ ತನ್ನ ಪಾಡಿಗೆ ತಾನು ಕೂತ್ಕೊಂಡು ಮೈತುಂಬ ತೆನೆ ಹೊತ್ತು ನಿಂತಿದ್ದಂಥ ತನ್ನ ಬೆಳೆಗಳನ್ನು ಹಕ್ಕಿಗಳಿಂದ ರಕ್ಷಿಸಬೇಕು ಅಂಥೇಳಿ ಅಟ್ಟಣಿಗೆ ಮೇಲೆ ಕೂತ್ಕೊಂಡು ಸುಮಧುರವಾಗಿ ಹಾಡ್ತಿದ್ದ. ಇವನ ಹಾಡು ಕೇಳ್ತಿದ್ದ ಹಕ್ಕಿಗಳಿಗೆ ಕಾಳು ತಿನ್ನೋದು ಮರ್ತು ಹೋಗ್ತಿತ್ತು. ಇವನ ಹಾಡಿಗೆ ತಲೆದೂಗ್ತಾ ತಲೆದೂಗ್ತಾ ಕೂತಲ್ಲೇ ಹಕ್ಕಿಗಳು ಹಾಡು ಕೇಳ್ತಾ ಕೂತ್ಬಿಡವು. ಹೀಗೆ ಅಣ್ಣ ಹಾಡ್ತಾ ಕೂತಿರ್ತಾನೆ. ಆಗ ತಮ್ಮ ರೋಷದಿಂದ ಬಂದವನೇ, ಏಯ್ ನೀಚ, ನನ್ನ ಹೆಂಡತಿ ಮೇಲೆ ಕಣ್ಣು ಹಾಕ್ತೀಯಾ ದುಷ್ಟ, ಅವಳು ನಿನ್ನ ಮಗಳ ಸಮಾನ ಅನ್ನೋದು ನಿನಗೆ ಗೊತ್ತಿಲ್ವಾ, ನೋಡು ನಿನಗೆ ನಾನು ಎಂಥ ಶಿಕ್ಷೆ ಕೊಡ್ತೇನೆ ಅಂತ ಅಂದವನೇ ಅಣ್ಣನ ಕೈ ಕಾಲುಗಳನ್ನು ಕಡ್ದು ಹಾಕಿದ. ನೋಡಿದ್ರಾ, ವಿವೇಚನೆ ಇಲ್ಲದೆ ಮಾಡಿದ ಕೆಲಸಕ್ಕೆ ಎಂಥ ಘೋರ ಪರಿಣಾಮ ಆಗುತ್ತೆ ಅಂತ. ಅವ್ರ ಅಣ್ಣನ್ನ ಹುಟ್ಟದಿಂದ ನೋಡಿದಾನೆ. ಅವನ ಅಣ್ಣನ ಗುಣ ಎಂಥದ್ದು ಅಂತ ಈ ತಮ್ಮನಿಗೆ ಮರ್ತೇ ಹೋಯಿತು. ಹೆಂಡತಿ ಮಾತು ಕೇಳಿ ಅಣ್ಣನ ಬಗ್ಗೆ ವಿಚಾರ ಮಾಡದೆ ವ್ಯವಧಾನ ಇಲ್ಲದೆ ಕೈ ಕಾಲುಗಳನ್ನು ಕಡಿದ್ಬಿಟ್ಟ. ತಮ್ಮ ಅಣ್ಣನ ಕೊಚ್ಚು ಹಾಕಿ ಹೊರಟೋದ. ಅಣ್ಣನ ಕೈಕಾಲುಗಳಿಂದ ರಕ್ತ ಸುರಿತಾ ಇತ್ತು. ಅವನಿಗೆ ಅಲುಗಾಡೋಕ್ಕೂ ಆಗ್ತಿರ್ಲಿಲ್ಲ. ನೋವಿನಿಂದ ನರಳ್ತಾ ಇದ್ದ. ಹೀಗೆ ನರಳ್ತಾ ಇರಬೇಕಾದ್ರೆ ಅವನ ಆಕ್ರಂದನ ಕೇಳಿ ಒಬ್ಬ ವೃದ್ಧೆ ಅಲ್ಲಿಗೆ ಬರ್ತಾಳೆ. ಇವನ ಅವಸ್ಥೆ ನೋಡಿ ಅವಳಿಗೆ ತುಂಬ ದುಃಖ ಆಗುತ್ತೆ. ಅಲ್ಲಿ ನಾಲ್ಕು ಮಂದಿನ ಸಹಾಯಕ್ಕೆ ಕರೆದು ಅವನನ್ನು ತನ್ನ ಮನೆ ಕರ್ಕೊಂಡು ಹೋಗಿ ವೈದ್ಯರನ್ನ ಕರ್ಕೊಂಡು ಬಂದು ಅವನ ಗಾಯಗಳಿಗೆ ಮದ್ದು ಹಾಕಿ ಪಟ್ಟಿ ಕಟ್ಟಿ ಶುಶ್ರೂಷೆ ಮಾಡ್ತಾಳೆ. ಊರಿನವರೆಲ್ಲ ಒಂದಾಗಿ ಅಣ್ಣನ್ನ ಉಳಿಸ್ಕೊಳ್ಳೋಕ್ಕೆ, ಅವನಿಗೆ ಸಹಾಯ ಮಾಡೋದಕ್ಕೆ ಟೊಂಕ ಕಟ್ಟಿ ನಿಲ್ತಾರೆ. ಪ್ರತಿಯೊಬ್ಬರೂ ಇಂಥ ಸಜ್ಜನ ವ್ಯಕ್ತಿಗೆ ಹೀಗೆ ಯಾರು ಮಾಡಿದರು, ಎಂಥ ಕೆಟ್ಟವರವರು ಅಂತ ಕೇಳ್ತಾನೇ ಇರ್ತಾರೆ, ಯಾರು ಮಾಡಿದ್ದು ಹೇಳಿ ಅಂತ. ಆದರೆ ಅಣ್ಣ ಮಾತ್ರ ಬಾಯಿ ಬಿಡೋದೇ ಇಲ್ಲ.
ಏನೋ ನಾನು ತೋಟದಲ್ಲಿ ಹಾಡ್ತಾ ಕೂತಿದ್ದೆ, ಯಾರು ಹೀಗೆ ಮಾಡಿದ್ರು ಅಂತ ನನಗೆ ತಿಳಿಲೇ ಇಲ್ಲ ಅಂತ ಒಂದೇ ಮಾತು ಹೇಳ್ದ ಅಣ್ಣ. ಹೀಗೆ ದಿನ ಕಳೀತಾ ಇರಬೇಕಾದ್ರೆ ಅಣ್ಣನ ಗಾಯಗಳು ವಾಸಿಯಾದವು. ವಾಸಿಯಾದವೇನೋ ನಿಜ, ಆದರೆ ಅವನು ಪೂರ್ತಿಯಾಗಿ ಬೇರೆಯವ್ರ ಮೇಲೆ ಅವಲಂಬಿತನಾಗಿದ್ದ. ಯಾಕಂದರೆ ಅವನಿಗೆ ಕೈಗಳೂ ಇರಲಿಲ್ಲ, ಕಾಲೂ ಇರಲಿಲ್ಲ. ಆದರೆ ಒಂದು ಪವಾಡ ನಡೀತಿತ್ತು. ಊರಿನವರೆಲ್ಲ ತಮ್ಮ ತಮ್ಮಲ್ಲೇ ಯೋಚನೆ ಹಾಕ್ಕೊಂಡು ದಿನಾ ಸರ್ತಿ ಪ್ರಕಾರ ಒಬ್ಬೊಬ್ಬರು ಬಂದು ಇವನಿಗೆ ಸ್ನಾನ ಮಾಡಿಸೋದು, ಊಟ ಮಾಡಿಸೋದು, ಹೀಗೆ ಇವನಿಗೆಲ್ಲದರಲ್ಲೂ ಸಹಾಯ ಮಾಡ್ತಿದ್ರು. ಇವನು ಅವರ ಸಹಾಯಕ್ಕೆ ಬದಲಾಗಿ, ಇವತ್ತು ನೀವು ಮಾಡೋ ಕೆಲಸದಲ್ಲಿ ಸಫಲತೆ ಸಿಗಲಿ, ದೇವ್ರು ನಿಮಗೆ ಒಳ್ಳೇದು ಮಾಡಲಿ, ನೀವು ಅಂದ್ಕೊಂಡ ಕೆಲಸ ಎಲ್ಲ ಆಗಲಿ ಅಂತ ಹೇಳ್ತಾ ಇದ್ದ. ನಿಜವಾಗ್ಲೂ ಇವನಿಗೆ ಸಹಾಯ ಮಾಡಿ ಹೋಗಿದ್ರಲ್ಲ, ಅವ್ರಿಗೆ ಒಳ್ಳೆಯದೇ ಆಗ್ತಿತ್ತು. ಇಲ್ಲೊಂದು ಗುಟ್ಟಿದೆ ನೋಡಿ, ಯಾರ ಮನಸ್ಸು ಶುದ್ಧವಾಗಿರುತ್ತೋ, ಯಾರು ನಿಸ್ವಾರ್ಥವಾಗಿ ಒಳ್ಳೆಯದಾಗಲಿ ಅಂತ ಹರಸ್ತಾರೋ ಅಂಥವರ ಹಾರೈಕೆಯಲ್ಲಿ ಒಂದು ಶಕ್ತಿ ಇರುತ್ತಂತೆ. ಅಣ್ಣ ನಿಸ್ವಾರ್ಥವಾಗಿ ಮನಸ್ಸು ಶುದ್ಧಿಯಿಂದ ಇವ್ರಿಗೆ ಹಾರೈಕೆ ಮಾಡ್ತಿದ್ದ. ಹಾಗಾಗಿ ಅವನು ಹೇಳಿದ್ದು ನಿಜ ಆಗ್ತಿತ್ತು. ಹೀಗಿರಬೇಕಾದ್ರೆ ಒಂದಿನ ಒಬ್ಬ ಈ ಊರಿಗೆ ಬಂದ. ಅವನು ರಾಜಧಾನಿಯಿಂದ ಬಂದಿದ್ದ. ಊರ ಮಧ್ಯದಲ್ಲಿ ನಿಂತು ಡಂಗೂರ ಹೊಡಿತಾ ಇದ್ದ. ಕೇಳ್ರಪ್ಪೋ ಕೇಳಿ, ಮಹಾರಾಜರ ಅರಮನೆಯಲ್ಲಿ ಖಾಸಾ ತೋಟದಿಂದ ಅವರ ಖಾಸಾ ಮಲ್ಲಿಗೆ ಹಂದರದಿಂದ ಮಲ್ಲಿಗೆ ಹೂ ಕಳುವಾಗ್ತಿದೆ. ಎಂತೆಂಥವರೋ ಕಾವಲು ಕುಳಿತರು, ಕಳ್ಳರನ್ನ ಪತ್ತೆ ಮಾಡೋಕ್ಕಾಗಲಿಲ್ಲ. ಪತ್ತೆ ಹಚ್ಚಿದವರಿಗೆ ಸಾವಿರ ಚಿನ್ನದ ನಾಣ್ಯಗಳನ್ನು ಉಪಹಾರ ನೀಡಲಾಗುವುದು. ಕೇಳ್ರಪ್ಪೋ ಕೇಳ್ರಿ, ಇದು ಮಹಾರಾಜರ ಡಂಗೂರ ಕೇಳಿ ಅಂದ. ಈ ಡಂಗೂರ ಅಲ್ಲೇ ಕುಳಿತಿದ್ದಂಥ ಅಣ್ಣನ ಕಿವಿಗೆ ಬಿತ್ತು. ಆ ಡಂಗೂರ ಹೊಡೆಯವನನ್ನು ಕರೆದು ಅಣ್ಣ ಕೇಳ್ತಾನೆ, ಮಹಾರಾಜರು ನನ್ನನ್ನು ಅರಮನೆ ಕರ್ಕೊಂಡು ಹೋದರೆ ನಾನು ಕಳ್ಳನನ್ನು ಹಿಡಿದುಕೊಡ್ತೇನೆ, ಈ ಸುದ್ದಿನ ಮಹಾರಾಜರಿಗೆ ತಿಳಿಸಿ ಅಂದ. ಸರಿ ಅಂತ ಡಂಗೂರ್ದವನು ಹೋಗಿ ಮಹಾರಾಜರಿಗೆ ಈ ಸುದ್ದಿ ಹೇಳ್ದ. ಮಹಾರಾಜರಿಗೆ ಆಶ್ಚರ್ಯ ಆಯಿತು. ಕೈ ಕಾಲು ಇಲ್ದವನೊಬ್ಬ ಯಾರಿಂದಲೂ ಹಿಡಿಯಲಾಗದಿರೋ ಕಳ್ಳರನ್ನು ಹಿಡಿದುಕೊಡ್ತೇನೆ ಅಂತಾನಂದರೆ ಹ್ಞೂ ಅದು ಹೇಗೆ ಸಾಧ್ಯ ಅನ್ನಿಸ್ತು. ಇರಲಿ, ಒಂದು ಸಲ ಪರೀಕ್ಷೆ ಮಾಡೇ ಬಿಡೋಣ ಅಂಥೇಳಿ ಗಾಡಿ ತಗೊಂಡು ಹೋಗಿ ಮೆತ್ತನ ಹಾಸಿಗೆ ಹಾಸಿ ಅಣ್ಣನನ್ನು ಅಲ್ಲಿ ಮಲಗಿಸಿ ಜೋಪಾನವಾಗಿ ಅರಮನೆ ಕರೆಸಿದ್ರು.
ಅಣ್ಣ ಮಹಾರಾಜರಿಗೆ ಕೈ ಮುಗಿದು, ಮಹಾಸ್ವಾಮಿ, ತಮ್ಮ ಮಲ್ಲಿಗೆ ಹಂದರದ ಪಕ್ಕದಲ್ಲಿ ಒಂದು ತೆಂಗಿನ ಗರಿಗಳ ಗುಡಿಸಲು ಹಾಕಿಸಿ ನನ್ನನ್ನು ಅದರಲ್ಲಿ ಬಿಡಿ, ಮತ್ತೆ ಯಾರೂ ಆ ಕಡೆ ಸುಳಿಬಾರ್ದು, ನಾನು ಕಳ್ಳನ ಸುಳಿ ಹಿಡಿತೇನೆ ಅಂದ. ಮಹಾರಾಜರು ಅವನು ಹೇಳ್ದ ಹಾಗೆ ಮಾಡಿದರು. ಹೊತ್ತು ಮುಣುಗಿದ ಮೇಲೆ ಅಣ್ಣನಿಗೆ ಊಟ ಮಾಡಿಸಿ ಗುಡಿಸಲಲ್ಲಿ ಕುಳಿಸಿದ್ರು. ರಾತ್ರಿ ಆಗ್ತಿರ್ಬೇಕಾದ್ರೆ ಅಣ್ಣ ತನ್ನ ಸುಮಧುರ ಕಂಠದಿಂದ ಹಾಡಕ್ಕೆ ಶುರು ಮಾಡ್ದ. ರಾತ್ರಿ ನಿಶ್ಶಬ್ದ, ಮಲ್ಲಿಗೆ ಬಳ್ಳಿಗಳಿಂದ ಹೊರಸೂಸ್ತಿರುವಂತಹ ಮನಮೋಹಕ ಸುಗಂಧ, ಇದ್ರ ಜೊತೆಗೆ ಇವನ ಗಂಧರ್ವ ಗಾನ ಎಲ್ಲ ಸೇರಿಕೊಂಡು ಅಲ್ಲಿ ಒಂದು ಕಿನ್ನರ ಲೋಕ ಸೃಷ್ಟಿಯಾಗಿತ್ತು. ಆಗ ಒಂದು ಮೆಲುವಾದ ಹೆಜ್ಜೆ ಸದ್ದು ಕೇಳಿಸ್ತು. ಅವನು ತಕ್ಷಣ ಹಾಡೋದನ್ನು ನಿಲ್ಲಿಸ್ಬಿಟ್ಟ. ಕೂಡಲೇ ಬೆಳ್ಳಿ ಗೆಜ್ಜೆಗಳ ಜೇಂಕಾರದಂಥ ಮಧುರ ಧ್ವನಿ, ದಯವಿಟ್ಟು ಹಾಡೋದನ್ನು ನಿಲ್ಲಿಸಬೇಡಿ ಅಂತು. ಆಗ ಅಣ್ಣ, ಧ್ವನಿಯ ಒಡತಿ, ದಯವಿಟ್ಟು ನಿನ್ನ ಮುಖ ತೋರಿಸು ಅಂದ. ಹಾಂ ಹಾಂ, ನೀನು ಬಾಗಿಲು ತೆರೆ, ನಾವು ಒಳಗೆ ಬರ್ತೇವೆ ಅಂತ ಉತ್ತರಿಸಿತು ಆ ಸ್ವರ. ಆವಾಗ ಸಣ್ಣ ಧ್ವನಿಯಲ್ಲಿ, ನನಗೆ ಕೈಕಾಲುಗಳೆರಡೂ ಇಲ್ಲ, ನಾನು ನಡೆಯಲಾರೆ, ಬಾಗಿಲು ತೆಗೆಯಲಾರೆ ಅಂದ. ಆಗ ಕೂಡಲೇ, ದುಷ್ಟ ಅವಿವೇಕಿ ತಮ್ಮನಿಂದ ಹೀಗಾಯಿತು ಅಲ್ವೇ? ಆದರೂ ನೀವವರ ಬಗ್ಗೆ ಯಾರಿಗೂ ಹೇಳಲಿಲ್ಲ, ಒಳ್ಳೆ ಹೃದಯ ನಿನ್ನದು. ಇಗೋ, ಈ ನನ್ನ ಸೀರೆಯ ಸೆರಗನ್ನು ನಿನ್ನ ಮೇಲೆ ಹಾಸ್ತೇನೆ ಅಂದ ತಕ್ಷಣ ಒಂದು ರೇಷ್ಮೆ ವಸ್ತ್ರ ಅವನ ಕಾಲು ಮತ್ತು ಕೈ ಮೇಲೆ ಹರಿತು. ಆಗ ಬಾ, ಒಂದು ವಿಚಿತ್ರ ನಡೀತು. ಅಣ್ಣ ಕಳ್ಕೊಂಡ ಪಾದಗಳು ಮತ್ತು ಹಸ್ತದ ಭಾಗ ಸರಸರಾಂತ ಕ್ಷಣದಲ್ಲಿ ಬೆಳೀತು. ಅಂದರೆ ಅಣ್ಣನಿಗೆ ಕೈಕಾಲು ಬಂತು. ಆಗ ಅವನು ತಕ್ಷಣ ತನ್ನ ಮೇಲಿದ್ದ ಸೀರೆ ಸೆರಗಿನ ಅಂಚನ್ನು ಹಿಡ್ಕೊಂಡ್ಬಿಟ್ಟ. ಆಗ ಆ ಸ್ವರ, ನನ್ನ ಸೆರಗು ಬಿಡು ಅಂತು. ಅಣ್ಣ, ನೀವು ಅರಮನೆಯ ಉದ್ಯಾನದಿಂದ ಮಲ್ಲಿಗೆಯನ್ನು ಕದಿಯೋದೇತಕ್ಕೆ ಅಂತ ಹೇಳ್ದ ಹೊರತು ನಾನು ಈ ಸೆರಗನ್ನು ಬಿಡಲಾರೆ. ನೀವು ಹೇಳಿ, ನಿಮಗೆ ಮಲ್ಲಿಗೆ ಯಾಕೆ ಬೇಕು, ನೀವ್ಯಾರು ಅಂತ ಕೇಳ್ದ. ಆಗ ಧ್ವನಿ ಹೇಳ್ತು, ನಾವು ದೇವಲೋಕದ ಕಿನ್ನರಿಯರು. ಏಳು ಸಾವಿರ ಅಡಿ ಎತ್ತರದ ಬೆಟ್ಟದ ಮೇಲಿರುವ ಶಿವನನ್ನು ಪೂಜಿಸಲು ಪ್ರತಿದಿನ ದೇವಲೋಕದಿಂದ ಬರ್ತೇವೆ. ನಾವು ದೇವಲೋಕದಿಂದ ತರುವ ಹೂವು ಬಾಡಿ ಹೋಗುತ್ತೆ, ಆದರೆ ಈ ಮಲ್ಲಿಗೆ ಬಾಡೋದಿಲ್ಲ. ಅದಕ್ಕೆ ಈ ತೋಟದ ಹೂ ಬೇಕು ಅಂತು. ಹಾಗಾದರೆ ಹೇಳಿ, ಎಲ್ಲಿದೆ ಈ ಏಳು ಸಾವಿರ ಅಡಿ ಎತ್ತರದ ಬೆಟ್ಟ?
ನಾನೆಂದೂ ಅದ್ರ ಬಗ್ಗೆ ಕೇಳಿಲ್ಲ, ಕಂಡಿಲ್ಲ. ಇದೆ ಅನ್ನೋಕೆ ಏನು ಪುರಾವೆ ಅಂದ ಅಣ್ಣ. ಆ ಸ್ವರ, ನಾನು ಹೋಗುವ ಹಾದಿಯಲ್ಲಿ ಹೂ ಚೆಲ್ಲುತ್ತಾ ಹೋಗುತ್ತೇನೆ. ಆ ಹೂವಿನ ಹಾದಿಯನ್ನು ಕ್ರಮಿಸ್ತಾ ಕ್ರಮಿಸ್ತಾ ಬೆಟ್ಟದ ಬುಡಕ್ಕೇ ಬರಬಹುದು. ಮತ್ತೆ ಆ ಬೆಟ್ಟ ಹತ್ತಬೇಕು. ಅಲ್ಲಿದೆ ಆ ಶಿವನ ದಿವ್ಯ ಮಂಗಳ ರೂಪ. ದಯವಿಟ್ಟು ಸೆರಗ್ಬಿಡು, ನನ್ನ ಗೆಳತಿಯರು ಹೋದರು ಅಂತ ಹೇಳ್ತು ಸ್ವರ. ಆಗ ಅಣ್ಣ ಸೆರಗನ್ನು ಬಿಟ್ಟ. ಮಾರನೇ ದಿನ ಬೆಳಗಾಗ್ತಾ ಇದ್ದ ಹಾಗೆ ಸ್ವತಃ ರಾಜ ತೋಟಕ್ಕೆ ಬಂದ. ಅಣ್ಣನಿಗೆ ಕೈಕಾಲುಗಳು ಬಂದಿರೋದನ್ನು ನೋಡ್ದ. ಅಣ್ಣ ಹಿಂದಿನ ರಾತ್ರಿ ನಡೆದ ವಿಷಯವನ್ನೆಲ್ಲ ಹೇಳ್ದ. ನೋಡಿದರೆ ಅಣ್ಣನಿದ್ದ ತೆಂಗಿನ ಗರಿಗಳ ಕುಟೀರದಿಂದ ಹೂವಿನ ಹಾದಿನೇ ಕಾಣ್ತಾ ಇತ್ತು. ರಾಜ, ರಾಣಿ, ಮಂತ್ರಿಮಂಡಲದವರು, ಸೇನಾಧಿಪತಿಗಳು ಈ ಅಣ್ಣನನ್ನು ಮುಂದಿಟ್ಟುಕೊಂಡು ಆ ಹಾದಿ ಮೇಲೆ ನಡೀತಾ ಹೋದರು. ಎಷ್ಟೋ ಹೊತ್ತು ನಡೆದ ಮೇಲೆ ಆ ಹಾದಿ ಒಂದು ಬೆಟ್ಟದ ತಪ್ಪಲಲ್ಲಿ ಕೊನೆಯಾಯಿತು. ಸರಿ, ಎಲ್ಲರೂ ಬೆಟ್ಟ ಹತ್ತಕ್ಕೆ ಶುರು ಮಾಡಿದರು. ಬಲು ಪ್ರಯಾಸದಿಂದ ಏದುಸಿರು ಬಿಡ್ತಾ ಹತ್ತಕ್ಕೆ ಶುರು ಮಾಡಿದರು. ಕೆಲವರು ಹಾ ಇನ್ನೂ ಸಾಧ್ಯವಿಲ್ಲಪ್ಪ ಅಂತ ಮರಳು ಹೋದರು. ಕಡೆಗೆ ಕೆಲವೇ ಕೆಲವು ಮಂದಿ ಬೆಟ್ಟದ ನೆತ್ತಿಯನ್ನು ಮುಟ್ಟಿದ್ರು. ಬೆಟ್ಟದ ನೆತ್ತಿ ಮೇಲೆ ನೋಡಿದರೆ ವಜ್ರದಂತೆ ಫಳಫಳ ಹೊಳೆಯುತ್ತಿರುವ ಸ್ಫಟಿಕ ಶಿಲೆಯ ಶಿವಲಿಂಗ. ಭಕ್ತಿ ಭಾವ ತುಂಬಿ ಬಂದು ಎಲ್ಲರೂ ಶಿವನಿಗೆ ಉದ್ದಂಡ ಅಡ್ಡಬಿದ್ರು. ಶಿವಲಿಂಗದ ಸುತ್ತ ಪೂರ್ತಿ ಮಹಾರಾಜರ ಅರಮನೆಯ ಹೂತೋಟದ ಮಲ್ಲಿಗೆಯ ರಾಶಿ ಬಿದ್ದಿತ್ತು. ಮಲ್ಲಿಗೆಯ ಸುಗಂಧದಿಂದ ಇಡೀ ಬೆಟ್ಟ ಪರಿಮಳ ಭರಿತವಾಗಿತ್ತು. ಸಾವಿರಾರು ದುಂಬಿಗಳು, ಚಿಟ್ಟೆಗಳು ಆ ಬೆಟ್ಟದಲ್ಲಿ ಹಾರ್ತಾ ಇದ್ವು. ಆಗ ಮಹಾರಾಜ ಧನ್ಯತೆಯಿಂದ ತಲೆಬಾಗಿದ. ತನ್ನ ತೋಟದ ಹೂಗಳು ಭಗವಂತನ ಪೂಜೆಗೆ ವಿನಿಯೋಗ ಆಗುತ್ತಿದೆ ಅಂತ ಕೇಳಿ ನೋಡಿ ಅವನಿಗೆ ಸಂತೋಷ ಆಯಿತು. ಈಗ ಅಣ್ಣನಿಗೇನಾಯಿತು ಗೊತ್ತಾ? ಇಂಥ ಬುದ್ಧಿವಂತ ಅಣ್ಣನನ್ನು ಮಹಾರಾಜರು ಎಲ್ಲೂ ಹೋಗಕ್ಕೆ ಬಿಡಲಿಲ್ಲ. ಸ್ವಂತ ತನ್ನ ಸಲಹೆಗಾರರನ್ನಾಗಿ ಮಾಡಿಕೊಂಡ್ರು, ಅರಮನೆಯಲ್ಲೇ ಇಟ್ಕೊಂಡ್ರು. ಅವನಿಗೆ ಒಂದು ಸಾವಿರ ಚಿನ್ನದ ನಾಣ್ಯಗಳೊಂದಿಗೆ ಬೇಕಾದಷ್ಟು ಭೂಮಿ, ಧನ, ಕನಕಗಳನ್ನು ಉಡುಗೊರೆಯಾಗಿ ನೀಡಿದರು. ಆದರೆ ಅಣ್ಣನಿಗೆ ಇದ್ಯಾವುದು ಬೇಕಿರಲಿಲ್ಲ. ಅವನು ತನ್ನ ಶುದ್ಧ ಮನಸ್ಸಿನಿಂದ ತನ್ನ ಕೆಲಸ ಮತ್ತು ತನ್ನ ಹಾಡಿನಲ್ಲೇ ತೃಪ್ತನಾಗಿ ಇದ್ದ.
ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.